ಭಾರತೀಯ ಎನ್ನುವುದು ಕೇವಲ ಪೌರತ್ವಕ್ಕೆ ಮಾತ್ರ ಸೀಮಿತವೇ? ಜಯ ಭಾರತ ಜನನಿಯ ತನುಜಾತೆ ಗೀತೆ ರಚಿಸುವ ಸಮಯದಲ್ಲಿ ಭಾರತ ಕರ್ನಾಟಕದ ಪರಿಕಲ್ಪನೆ ಇರಲಿಲ್ಲವೇ? ರಾಷ್ಟ್ರಕವಿ ಕುವೆಂಪು ಅವರು ಭಾರತದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧ ಇದ್ರೆ ಅವರ ಸಾಹಿತ್ಯ ಭಾಷಣಗಳು ಭಾರತವನ್ನ ವಿರೋಧ ಮಾಡಿತ್ತೆ. ಸೋಕಾಲ್ಡ್ ಹೋರಾಟಗಾರರು ಕನ್ನಡದ ಹೆಸರಿನಲ್ಲಿ ಭಾರತವನ್ನ ಒಡೆಯುವುದಕ್ಕೆ ಹೊರಟಿದ್ದಾರೆಯೇ?
ಸ್ನೇಹಿತರೆ ನಮಸ್ಕಾರ. ನಿನ್ನೆ ಕನ್ನಡದ ದಿನಪತ್ರಿಕೆಯೊಂದರಲ್ಲಿ ಖ್ಯಾತ ಅಂಕಣಕಾರರ ಅಂಕಣವೊಂದು ಪ್ರಕಟವಾಗಿತ್ತು. ನಾವು ಭಾರತೀಯರಾಗಿದ್ದರಿಂದಲೇ ಕನ್ನಡಿಗರಾಗಿದ್ದೇವೆ. ಕುವೆಂಪು ಅವರು ಬರೆದ ನಾಡಗೀತೆಯಾಗಿ ಸ್ವೀಕರಿಸಲ್ಪಟ್ಟ ಜೈ ಭಾರತ ಜನನಿಯ ತನುಜಾತೆ ಗೀತೆಯೂ ಕೂಡ ಇದನ್ನೇ ಹೇಳುತ್ತೆ. ಭಾರತೀಯತ್ವ ಮತ್ತು ಕರ್ನಾಟಕತ್ವ ಎರಡು ಒಂದಕ್ಕೊಂದು ಪೂರಕವಾಗಿಯೇ ಇದೆ. ಭಾರತ ಮಾತೆ ಮತ್ತು ಕರ್ನಾಟಕ ಮಾತೆಯದ್ದು ತಾಯಿ ಮಗಳ ಸಂಬಂಧ ಅನ್ನೋದು ಆ ಅಂಕಣದ ಸಾರವಾಗಿತ್ತು. ಈ ಅಂಕಣವನ್ನು ಉಲ್ಲೇಖಿಸಿ ತಾನು ಕನ್ನಡ ಪರ, ಕರ್ನಾಟಕದ ಪರ ಅಂತ ಹೇಳಿಕೊಳ್ಳುವ ಸೋಕಾಲ್ಡ್ ಹೋರಾಟಗಾರರೊಬ್ಬರು ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾ 1925ರಲ್ಲಿ ಕುವೆಂಪು ಅವರು ಜಯ ಭಾರತ ಜನನಿಯ ತನುಜಾತೆ ಗೀತೆಯನ್ನು ಬರೆದಾಗ ಭಾರತದ ಕರ್ನಾಟಕದ ಪರಿಕಲ್ಪನೆಯೇ ಇರಲಿಲ್ಲ, ಹಾಗಾಗಿ ಅದನ್ನು ಆ ರೀತಿ ಹೋಲಿಸುವುದು ತಪ್ಪು. ಭಾರತೀಯ ಅನ್ನುವುದು ಪೌರತ್ವ ಮಾತ್ರ, ಕನ್ನಡಿಗರು ಭಾರತೀಯ ಪೌರತ್ವ ಬಿಟ್ಟು ಬೇರೆ ದೇಶಗಳ ಪೌರತ್ವವನ್ನು ಪಡೆದುಕೊಂಡಿದ್ದಾರೆ, ಹಾಗಾದರೆ ಅವರು ಕನ್ನಡಿಗರಲ್ಲವೇ ಅಂತ ಪ್ರಶ್ನೆ ಮಾಡ್ತಾ ಕುವೆಂಪು ಭಾರತದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧವೇ ಇದ್ದರು ಅಂತ ರಾಷ್ಟ್ರಕವಿ ವಿಶ್ವಮಾನವ ತತ್ವವನ್ನು ಸಾರಿದ ಕುವೆಂಪು ಅವರನ್ನು ಕೂಡ ತಮ್ಮ ಭಾರತ ಭಂಜನೆಯ ಸಿದ್ಧಾಂತಕ್ಕೆ ಬಳಸಿಕೊಂಡರು. ಭಾರತೀಯ ಅನ್ನೋದು ಕೇವಲ ಪೌರತ್ವಕ್ಕೆ ಮಾತ್ರ ಸೀಮಿತವೇ? ಈ ಸೋಕಾಲ್ಡ್ ಹೋರಾಟಗಾರರ ಪ್ರಕಾರ ಭಾರತೀಯ ಅನ್ನೋದು ಪೌರತ್ವಕ್ಕೆ ಮಾತ್ರ ಸೀಮಿತ ಅಂತೆ, ಕನ್ನಡಿಗ ಅನ್ನೋದು ಐಡೆಂಟಿಟಿ ಅಂತೆ. ಅಷ್ಟಕ್ಕೂ ನೀವು ಹೊರದೇಶಕ್ಕೆ ಹೋದಾಗ ನಿಮ್ಮನ್ನು ಗುರುತಿಸುವುದು ಮೊದಲು ಭಾರತೀಯ ಅಂತಲೇ ಸ್ವಾಮಿ, ಅನಂತರ ರಾಜ್ಯ ಯಾವುದು ಅಂತ ಗೊತ್ತಾದಾಗ ಮಾತ್ರ ಕನ್ನಡಿಗ, ತಮಿಳಿಗ, ಮರಾಠಿಗ, ಗುಜರಾತಿಗ, ಮಲಯಾಳಿ ಅಂತ ಗುರುತಿಸ್ತಾರೆ. ಹೇಗೆ ಕನ್ನಡ ಭಾಷೆಗೆ 1000ಕ್ಕಿಂತಲೂ ಹೆಚ್ಚು ವರ್ಷಗಳ ಇತಿಹಾಸ ಇದೆಯೋ ಹಾಗೆ ಭಾರತಕ್ಕೂ ಭಾರತೀಯ ಅನ್ನುವಂಥ ಪರಿಕಲ್ಪನೆಗೂ ಇತಿಹಾಸ ಇದೆ. ಇದನ್ನು ಕುವೆಂಪು ಅವರೇ ಅನೇಕ ಬಾರಿ ಹೇಳಿದ್ದಾರೆ. ಭಾರತ ಅನ್ನೋದು ಕೇವಲ ಭೂಪಟ ಅಲ್ಲ, ಅದೊಂದು ಧಾರ್ಮಿಕ ಆಧ್ಯಾತ್ಮಿಕ ಶಕ್ತಿ ಹೀಗೆಂದು ಹೇಳಿದವರು ಕೂಡ ಕುವೆಂಪು ಅವರೇ. ಭಾರತ ಜನನಿಯ ತನುಜಾತೆ ಗೀತೆ ರಚಿಸುವ ಸಮಯದಲ್ಲಿ ಭಾರತ ಅಥವಾ ಕರ್ನಾಟಕದ ಪರಿಕಲ್ಪನೆಯೇ ಇರಲಿಲ್ಲವೇ? ಹೀಗೊಂದು ನರೇಟಿವ್ ಅನ್ನ ಕಳೆದ 5-10 ವರ್ಷಗಳಿಂದ ಹರಿಯಬಿಡಲಾಗುತ್ತಾ ಇದೆ. ಈಗೇನಾದರೂ ರಾಷ್ಟ್ರಕವಿ ಕುವೆಂಪು ಅವರು ಬದುಕಿರ್ತಾ ಇದ್ದರೆ ಹೀಗೆ ಹೇಳುವವರ ಕಪಾಳಕ್ಕೆ ಬಾರಿಸ್ತಾ ಇದ್ದರೋ ಏನೋ. ಹೌದು, ರಾಷ್ಟ್ರಕವಿ ಕುವೆಂಪು ಅವರು ಈ ಗೀತೆಯನ್ನು ಬರೆದದ್ದು 1925ರಲ್ಲಿ. ಆಗ ಭಾರತ ಬ್ರಿಟಿಷರ ಕಪಿಮುಷ್ಟಿಯಲ್ಲಿತ್ತು, ಕರ್ನಾಟಕ ಎಂಬ ರಾಜ್ಯವೂ ಇರಲಿಲ್ಲ. ಆ ಕಾಲದಲ್ಲೇ ಭಾರತ ಮತ್ತು ಕರ್ನಾಟಕದ ನಡುವಿನ ಸಂಬಂಧವನ್ನ, ಕರ್ನಾಟಕ ಮತ್ತು ಭಾರತದ ಇತಿಹಾಸವನ್ನ ಈ ಸುಂದರ ಗೀತೆಯ ಮೂಲಕ ವಿವರಿಸಿದ್ದಾರೆ. ಅಂದರೆ ಕುವೆಂಪು ಅವರ ದೂರದೃಷ್ಟಿ ಹೇಗಿತ್ತು ಅನ್ನೋದು ನಮಗೆಲ್ಲ ಅರಿವಿಗೆ ಬರುತ್ತೆ.
ಭಾರತ ಕರ್ನಾಟಕದ ಪರಿಕಲ್ಪನೆ ಇಲ್ಲದೇ ಇದ್ದರೆ ಕುವೆಂಪು ಅವರು ಈ ಸುಂದರ ಗೀತೆ ಮತ್ತು ಅತ್ಯದ್ಭುತ ಗೀತೆಯನ್ನು ರಚನೆ ಮಾಡಲು ಸಾಧ್ಯವಿತ್ತ? ಇಂತಹ ಸಣ್ಣ ಕಾಮನ್ ಸೆನ್ಸ್ ಆದರೂ ಸೋಕಾಲ್ಡ್ ಹೋರಾಟಗಾರರಿಗೆ ಇರಬೇಕಿತ್ತಲ್ಲ ಅನ್ನೋದೇ ವಿಪರ್ಯಾಸದ ಸಂಗತಿ. ರಾಷ್ಟ್ರಕವಿ ಕುವೆಂಪು ಅವರು ಭಾರತದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧ ಇದ್ದರೆ ಅವರ ಸಾಹಿತ್ಯ ಭಾಷಣಗಳು ಭಾರತವನ್ನು ವಿರೋಧ ಮಾಡಿತ್ತ? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಕನ್ನಡ ಭಾಷಾಧಾರಿತ ರಾಜ್ಯವಾಗಿ ಕರ್ನಾಟಕ ರೂಪುಗೊಂಡ ನಂತರ ಕೂಡ ಕುವೆಂಪು ಅವರ ಯೋಚನಾ ಲಹರಿಯೇನು ಬದಲಾಗಲಿಲ್ಲ. 1976ರಲ್ಲಿ ಪ್ರಕಟವಾದ ವಿಚಾರಕ್ರಾಂತಿಗೆ ಆಹ್ವಾನ ಅನ್ನುವಂತಹ ಪುಸ್ತಕದಲ್ಲಿ ಪ್ರಕಟವಾಗಿದ್ದ ಕುವೆಂಪು ಅವರ ಲೇಖನದಲ್ಲಿ ಕೂಡ ಇದನ್ನೇ ಪ್ರತಿಪಾದಿಸಿದ್ದಾರೆ. ಕರ್ನಾಟಕ ಮಾತೆಗೆ ಸಲ್ಲುವ ಜಯಕಾರ ಆಕೆ ಭಾರತ ಜನನಿಯ ತನುಜಾತೆ ಆಗಿರೋದರಿಂದಲೇ ಅಂಗೋದ್ಭವೆಯಾಗಿ ವಿನಃ ಕರ್ನಾಟಕಕ್ಕೆ ಬೇರೆಯ ಅಸ್ತಿತ್ವ ಎಲ್ಲಿ? ಸಂಸ್ಕೃತಿಯ ದೃಷ್ಟಿಯಿಂದ ಮತ್ತು ರಾಷ್ಟ್ರದೃಷ್ಟಿಯಿಂದ ಭಾರತೀಯನು, ನನ್ನ ಕರ್ನಾಟಕತ್ವ ಭಾರತೀಯತ್ವಕ್ಕೆ ಎಂದಿಗೂ ಎದುರು ನಿಲ್ಲುವುದಿಲ್ಲ ಅಂತ ಸ್ವತಃ ಕುವೆಂಪು ಅವರೇ ಬರೆದಿದ್ದಾರೆ. ಇದಕ್ಕಿಂತ ಮುಂಚೆ ಅಂದರೆ 1957ರ ಧಾರವಾಡ ಸಾಹಿತ್ಯ ಸಮ್ಮೇಳನದಲ್ಲಿ, ಅಂದರೆ ಗಣತಂತ್ರಗೊಂಡ ಮೇಲೆಯೂ ಕೂಡ ಭಾರತ ಮಾತೆಗೂ ಕರ್ನಾಟಕ ಮಾತೆಗೂ ಹೊಕ್ಕಳು ಬಳ್ಳಿಯ ಸಂಬಂಧ, ಅವಳ ಉಸಿರು ಉಸಿರು ಇವಳು ಎಂದಿದ್ದಾರೆ. ಆದರೆ ಸೋಕಾಲ್ಡ್ ಹೋರಾಟಗಾರರಿಗೆ ಭಾರತೀಯತೆ ಅನ್ನುವುದು ಕೇವಲ ಪೌರತ್ವ ಮಾತ್ರ. ಅದಕ್ಕೆ ಗುರಾಣಿಯಾಗಿ ಬಳಸಿಕೊಂಡದ್ದು ಭಾರತೀಯತ್ವ ಮತ್ತು ಕರ್ನಾಟಕತ್ವ ಎಂದೂ ವಿರೋಧಿಗಳಲ್ಲ ಎಂದ ರಾಷ್ಟ್ರಕವಿ ಕುವೆಂಪು ಅವರನ್ನ. ಥತ್! ಭಾರತ ಎನ್ನುವುದು ಪೌರತ್ವವೇ ಅಲ್ಲ ಅನ್ನುವ ಸೋಕಾಲ್ಡ್ ಹೋರಾಟಗಾರರು ಇನ್ನೂ ಒಂದು ಸಲ ನೋಡಿಕೊಳ್ಳಿ. ಇದನ್ನೂ ಬರೆದವರು ಸ್ವತಃ ಕುವೆಂಪು ಅವರೇ. ಭರತ ಮಾತೆಯ ಮತವೇ ನನ್ನ ಮತ ಎಂದು, ಭಾರತಾಂಬೆಯ ಸುತರು ಸೋದರರು ಎಂದು, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ. ಇನ್ನೂ ಭಾರತೀಯತೆಯ ಬಗ್ಗೆ ಕರ್ನಾಟಕಕ್ಕೂ ಭಾರತಕ್ಕೂ ಇರುವ ಸಂಬಂಧ ಕುವೆಂಪು ಅವರಿಗಿಂತ ಚೆನ್ನಾಗಿ ಯಾರೂ ವರ್ಣಿಸಲಾರರು ಅನ್ನೋದಕ್ಕೆ ಇದೇ ಸಾಕ್ಷಿ. ಹೋರಾಟಗಾರರೇ, ಒಮ್ಮೆ ಸರಿಯಾಗಿ ನೋಡಿಕೊಳ್ಳಿ. ಸೋಕಾಲ್ಡ್ ಹೋರಾಟಗಾರರು ಕನ್ನಡದ ಹೆಸರಿನಲ್ಲಿ ಭಾರತವನ್ನು ಒಡೆಯುವುದಕ್ಕೆ ಹೊರಟಿದ್ದಾರೆಯೇ? ಹೌದು, ಕಳೆದ ಹತ್ತಾರು ವರ್ಷಗಳಿಂದ ಇಂತಹ ಭಾರತ ಭಂಜನೆಯ ಹೊಸ ಹೊಸ ನರೇಟಿವ್ಗಳನ್ನು ಹರಿಯಬಿಡಲಾಗುತ್ತಾ ಇದೆ. ಈ ಮೂಲಕ ಭಾಷೆಯ ಹೆಸರಿನಲ್ಲಿ ಭಾರತವನ್ನು ಒಡೆಯುವ ಪ್ರಯತ್ನಗಳನ್ನು ಮಾಡಲಾಗುತ್ತಾ ಇದೆ. ಭಾರತ ಅನ್ನುವುದು ಒಕ್ಕೂಟ ವ್ಯವಸ್ಥೆ ಮಾತ್ರ, ಅದೊಂದು ಐಡೆಂಟಿಟಿ ಅಲ್ಲ. ದೇಶವೆನ್ನುವುದೇ ಇಲ್ಲ. ಒಕ್ಕೂಟ ವ್ಯವಸ್ಥೆ ರಾಜ್ಯಗಳಿಗೆ ಮಾರಕ. ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆ ಮಾಡ್ತಾ ಇದೆ. ಕನ್ನಡ ಕನ್ನಡತನ ಮಾತ್ರ ಹೆಮ್ಮೆಯ ಸಂಕೇತ. ಹೀಗೆಲ್ಲ ಹೊಸ ಹೊಸ ನರೇಟಿವ್ಗಳನ್ನು ಸೃಷ್ಟಿ ಮಾಡಲಾಗುತ್ತಾ ಇದೆ. ಹಾಗೆ ನೋಡುವುದಾದರೆ ಕರ್ನಾಟಕವೂ ಕೂಡ ಹಲವು ಭಾಷೆ ಸಂಸ್ಕೃತಿಗಳನ್ನು ಹೊಂದಿರುವ ರಾಜ್ಯ. ಆ ಭಾಷಿಕರು ಕೂಡ ನಮ್ಮ ಭಾಷೆಯ ಮೇಲೆ ಕನ್ನಡದ ಹೇರಿಕೆ ಆಗುತ್ತಾ ಇದೆ ಅಂತ ಅಂದುಕೊಳ್ಳಬಹುದಲ್ಲವೇ? ಹೀಗೆ ಒಡೆಯುತ್ತಾ ಹೋದರೆ ನಾವು ಎಲ್ಲಿಗೆ ತಲುಪಬಹುದು? ಭಾರತೀಯತ್ವ ಮತ್ತು ಕರ್ನಾಟಕತ್ವ ಒಂದಕ್ಕೊಂದು ಪೂರಕವೇ ಹೊರತು ಮಾರಕ ಅಲ್ಲ. ಭಾರತ ಎನ್ನುವುದು ಧಾರ್ಮಿಕ ಆಧ್ಯಾತ್ಮಿಕ ಶಕ್ತಿಯೇ ಹೊರತು ಕೇವಲ ಪೌರತ್ವ ಅಲ್ಲ. ಕುವೆಂಪು ಅವರು ಕೂಡ ಇದನ್ನೇ ಹೇಳಿದ್ದು. ಈ ಕಾರಣಕ್ಕಾಗಿಯೇ ಜೈ ಭಾರತ ಜನನಿಯ ತನುಜಾತೆ ನಾಡಗೀತೆಯಾಗಿ ಸ್ವೀಕರಿಸಲ್ಪಟ್ಟಿದೆ. ಈ ಸೋಕಾಲ್ಡ್ ಹೋರಾಟಗಾರರು ಎಷ್ಟೇ ಬಾಯಿ ಬಡಿದುಕೊಂಡರೂ ಕೂಡ ತಾಯಿ ಭಾರತಿ ಮತ್ತು ಕರ್ನಾಟಕ ಮಾತೆಯ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಲು ಸಾಧ್ಯವೇ ಇಲ್ಲ. ಆದರೆ ಇವರ ಫೇಕ್ ನರೇಟಿವ್ಗಳ ಬಗ್ಗೆ ಭಾರತೀಯ ಕನ್ನಡಿಗರು ಸದಾ ಜಾಗೃತವಾಗಿರಬೇಕು ಅನ್ನೋದು ಕೂಡ ಈ ಕಾಲದ ತುರ್ತು ಅವಶ್ಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.